ಹಾಯ್ ಸ್ನೇಹಿತರೆ, welcome to my YouTube channel. Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಎಲ್ಲರೂ ಕೊನೆಯವರೆಗೂ ನೋಡಿ, ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋ ಏನಕ್ಕೆ ಯೂಸ್ ವಿಡಿಯೋ ಮಾಡ್ತೀವಿ ಅನ್ನೋದನ್ನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡ್ದೇನೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ ಹೊಸದಾಗಿ ಯಾರು ನೋಡ್ತಾರೆ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಮಾಡಿ. ನಮಗೆ ಇನ್ನೂ ಇದೇ ಥರ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ನೋಡಿ ಸ್ನೇಹಿತರೆ, ಬನ್ನಿ, ಒಂಚೂರು ಟೈಮ್ ವೇಸ್ಟ್ ಮಾಡ್ದೇನೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀನಿ. ನೋಡಿ ಸ್ನೇಹಿತರೆ, ಇದು ಕೆಮ್ಮಿನ ಎಣ್ಣೆ. ನೋಡಿ ಸ್ನೇಹಿತರೆ, ನಮ್ಮ ಮರಿ ತುಂಬ ಕೆಮ್ತಾ ಇದ್ದಾವೆ, ಅದಕ್ಕೋಸ್ಕರ ಕೆಮ್ಮಿನ ತಂದಿದ್ದೀನಿ ನಾನು ಮೆಡಿಕಲ್ಗೆ ಹೋಗಿ. ಇದು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನ ವಿಡಿಯೋ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಮಗೆ ಜಾಸ್ತಿ ಕೆಮ್ತಾ ಇದ್ದಾವೆ, ಡಮ್ಮಿ ಕೆಮ್ಮು ಥರ ಬಂದಿದ್ದಾವೆ. 20 ಮರಿಯಲ್ಲಿ ಒಂದು 10 ಮರಿ ಕೆಮ್ತಾ ಇದೆ ನಮ್ಮ ಆಲ್ರೆಡಿ. ಈಗ ಯಾವ ಥರ ಕೆಮ್ತಾ ಇದೆ ಅನ್ನೋಣ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಎಳೆ ಮರಿ, 2 ತಿಂಗಳ ಮರಿ ಯಾವ ಥರ ಕೆಮ್ತಾ ಐತೆ ನೋಡಿ. ಡಾಕ್ಟರ್ನ ಕೇಳಿದ್ರೆ ನಾವು ಸ್ವಲ್ಪ ಕಾಳ ಜಾಸ್ತಿ ಹಾಕಿದ್ವಲ್ಲ, ಅದಕ್ಕೋಸ್ಕರ ಕೆಮ್ತಾ ಇದೆ ಅಂತ ಹೇಳ್ತಾರೆ. ಆದರೂ ಪರವಾಗಿಲ್ಲ, ಏನೇನು ತೊಂದರೆ ಇಲ್ಲ, ನೀವು ಮೆಡಿಸಿನ್ ಹಾಕಿ ಎಲ್ಲ ಕಂಟ್ರೋಲ್ ಆಗುತ್ತೆ ಅಂತ ಹೇಳಿದ್ದಾರೆ. 3 ದಿವಸ ಕಂಟಿನ್ಯೂ ಆಗಿ ಬಂತ ಇದು. ಮರಿ ಡಮ್ಮಿ ಕೆಮ್ಮು ಥರ ಕೆಮ್ತಾ ಇದ್ದಾವೆ. ನೋಡಿ ಸ್ನೇಹಿತರೆ, 2-3 ಮರಿ ಜಾಸ್ತಿ ಕೆಮ್ತಾ ಇದ್ದಾವೆ. ಅವು ಯಾವ ಅನ್ನೋದನ್ನ ಇದರಲ್ಲಿ ನೋಡಿ ಸ್ನೇಹಿತರೆ, ಇದು ಎಲ್ಲ ಒಂದು ಅವರಿಗೆ ಮರಿ ಯಾವ ಥರ ಕೆಮ್ತಾ ಇದೆ ನೋಡಿ. ನೋಡಿ ಸ್ನೇಹಿತರೆ, ನೀರೇ ಹಾಕೋಣ. ಇದು ಲಿವರ್, ಸಾರಿ, ಕೆಮ್ಮಿನ ಎಣ್ಣೆ ಹಾಕ್ತಾ ಇದ್ವಿ. ಯಾವ ಥರ ಬರುತ್ತೆ ಅನ್ನೋದನ್ನ ಹಿಡಿದು ನೋಡೋಣ. ನೋಡಿ ಸ್ನೇಹಿತರೆ, ಈ ಥರ ಇದೆ ಇದು. ಇದು 250 ml, ಪಾವು ಲೀಟ್ರ್. ನಮಗೆ ಹಾಕಿದ್ದು 705 ರೂಪಾಯಿ ಇದೆ. ಇದರ ಮೇಲೆ ನಾವು 6 ರೂಪಾಯಿಗೆ ತಂದಿದ್ದೀವಿ. ನಿಮಗೆ ಸಿಂಪಲ್ ವಿಡಿಯೋಗೋಸ್ಕರ ಒಂದು ಮರಿ ಹಾಕಿ ತೋರಿಸ್ತಾ ಇದೀವಿ ನೋಡಿ. 1.5 ml 3 ಕಂಟಿನ್ಯೂ ಅಂತ ಹೇಳಿದ್ದಾರೆ. 1.5 ml 3 continue ಹಾಕಿ ಅಂತ ಹೇಳಿದ್ದಾರೆ. ನೋಡಿ ಸ್ನೇಹಿತರೆ, ಹಾಕ್ತಾ ಇದ್ದೀನಿ. 1.5 ml 3 ಕಂಟಿನ್ಯೂ, 1.5 ml ಹಾಕಿದ್ದೀನಿ, 2 ml ಆಗೈತೆ, ಪರವಾಗಿಲ್ಲ, ಏನೋ ಅಡ್ಜಸ್ಟ್ ಆಗುತ್ತೆ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಮತ್ತೆ ಮುಂದಿನ ಸಿಗೋಣ. Okay, thank you, thank you so much.